ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ದೊಡ್ಡಣ್ಣ ಕನ್ನಡ ಸಿನಿಮಾ ರಂಗದ ಮಹಾನ್ ಪ್ರತಿಭಾಶಾಲಿ ನಟ. ಕನ್ನಡ ಸಿನಿಮಾ ರಂಗ ಕಂಡ ದಿಗ್ಗಜರಲ್ಲಿ ದೊಡ್ಡಣ್ಣ ಕೂಡ ಸದಾ ವಿರಾಜಮಾನರಾಗಿ ರಾರಾಜಿಸ್ತಾರೆ.
ಯಾವತ್ತು ಪ್ಲೇಟ್ ಮೀಲ್ಸ್ ಇಲ್ಲ, ಯಾವಾಗಲೂ ಫುಲ್ ಮೀಲ್ಸ್. ಇದು ಅವರ ಫೇಮಸ್ ಡೈಲಾಗ್.
ಬರೀ ಇದು ಡೈಲಾಗ್ ಅಷ್ಟೇ ಅಲ್ಲ, ಇದರಂತೆ ಜೀವನ ನಡೆಸ್ತಿರೋ ಸರಳ ಜೀವಿ. ಯಾಕಂದ್ರೆ ಅಭಿನಯಕ್ಕೆ ಅಂತ ನಿಂತ್ರೆ ಪರಕಾಯ ಪ್ರವೇಶ ಮಾಡ್ತಾ ಇತ್ತು. ತಮ್ಮ ಅಭಿಮಾನಿಗಳಿಗೆ ಫುಲ್ ಮೀಲ್ಸ್ ನಂತೆ ಮನರಂಜನೆ ನೀಡ್ತಾ ಇತ್ತು. ದಶಕಗಳಿಂದ ಕನ್ನಡ ಸಿನಿಮಾ ರಂಗಕ್ಕಾಗಿ ತಮ್ಮನ್ನೇ ತಾವು ಸಮರ್ಪಿಸಿಕೊಂಡಿರೋ ದೊಡ್ಡಣ್ಣ ಈಗ ಹೆಜ್ಜೆ ಇಡೋದಿಕ್ಕೂ ಪರದಾಡ್ತಿದ್ದಾರೆ. ಒಂದೇ ಒಂದು ಹೆಜ್ಜೆ ಇಡೋದಿಕ್ಕೂ ಆಗ್ತಿಲ್ಲ. ವೀಲ್ ಚೇರ್ ಬಿಟ್ಟು ಓಡಾಡೋದಿಕ್ಕೂ ಆಗ್ತಾ ಇಲ್ಲ. ಓಡಾಡಬೇಕು ಅಂದ್ರೆ ಜೀವ ಹೋದಂತೆ ಆಗ್ತಾ ಇದೆ. ಆತ್ಮೀಯರೇ, ನೋಡಿದ್ರಲ್ಲ ದೊಡ್ಡಣ್ಣ ಅವರ ಸ್ಥಿತಿ ಹೇಗಾಗಿದೆ ಅಂತ. ಹೇಗಿದ್ದ ಜೀವ ಹೇಗ್ ಕಷ್ಟ ಪಡ್ತಾ ಇದೆ ನೋಡಿ. ಒಂದೊಂದು ಹೆಜ್ಜೆ ಇಟ್ಟಾಗಲೂ ನರಕ ನೋಡಿದಂತೆ ಆಗ್ತಾ ಇದೆ. ಇದಕ್ಕೆ ಕಾರಣ ವಯೋಸಹಜ ಕಾಯಿಲೆ. 75 ವರ್ಷದ ದೊಡ್ಡಣ್ಣಗೆ ವಯೋಸಹಜ ಕಾಯಿಲೆ ಬೆನ್ನು ಬಿದ್ದಿದೆ. ಮೇಲಿಂದ ಮೇಲೆ ಆರೋಗ್ಯ ಸಮಸ್ಯೆ ಕಾಡ್ತಿರೋದ್ರಿಂದ ದೊಡ್ಡಣ್ಣ ವೀಲ್ ಚೇರ್ ನಲ್ಲಿ ಓಡಾಡುವಂತಾಗಿದೆ. ದೊಡ್ಡಣ್ಣಗೆ ಏನ್ ಭಾರಿ ವಯಸ್ಸಲ್ಲ, 75 ವರ್ಷ ಅಂದ್ರೆ ತುಂಬಾ ವಯಸ್ಸಾಯ್ತು ಅಂತಲ್ಲ. 92 ವರ್ಷದ ದೇವೇಗೌಡರನ್ನ ನೋಡಿದ್ರೆ ಈಗಿನ ಕಾಲದ ಯುವಕರು ಕೂಡ ನಾಚ್ಕೊಳ್ಬೇಕು ಹಾಗಿದ್ದಾರೆ. ಅಷ್ಟು ಆಕ್ಟಿವ್ ಆಗಿ ಓಡಾಡ್ಕೊಂಡಿದ್ದಾರೆ. ಹಾಗಂತ ಎಲ್ರೂ ಹಾಗೆ ಇರ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಇತ್ತೀಚೆಗೆ ನಟ ದೊಡ್ಡಣ್ಣ ಬಣ್ಣದ ಬದುಕಿನಿಂದ ತುಂಬಾ ದೂರ ಉಳಿದಿದ್ದಾರೆ. ಯಾವುದೇ ಸಿನಿಮಾ ಕಾರ್ಯಕ್ರಮಗಳಲ್ಲೂ ಕಾಣಿಸ್ಕೊಳ್ಳಲ್ಲ. ಹೋಗಬೇಕು ಅನ್ನೋ ಮನ್ಸಿದೆ, ಆದ್ರೆ ದೇಹ ಸ್ಥಿತಿ ಸ್ಪಂದಿಸ್ತಾ ಇಲ್ಲ. ಜೊತೆಗೆ ಮಗಳ ಗಂಡ ಅಂದ್ರೆ ಅಳಿಯ ವೀರೇಂದ್ರ ಪಪ್ಪಿ ಜೈಲ್ ಸೇರಿದ್ದಾರೆ. ಒಂದ್ ಕಡೆ ಅನಾರೋಗ್ಯದ ನೋವು, ಇನ್ನೊಂದ್ ಕಡೆ ಅಳಿಯ ಜೈಲ್ ಸೇರಿದ್ದಾನಲ್ಲ ಅನ್ನೋ ನೋವು ಕೂಡ ದೊಡ್ಡಣ್ಣರನ್ನ ಕಾಡ್ತಾ ಇದೆ. ಆತ್ಮೀಯರೇ, ದೊಡ್ಡಣ್ಣ ಹುಟ್ಟಿ ಬೆಳೆದಿದ್ದೆಲ್ಲ ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ. ಕಡಲೆ ದೊಡ್ಡಪ್ಪನವರ ಮೊಮ್ಮಗನಾಗಿ, ಸುರಗುಪ್ಪ ಮತ್ತು ನಂಜಮ್ಮ ದಂಪತಿಯ ಪುತ್ರನಾಗಿ 1949ರ ನವೆಂಬರ್ 11ರಂದು ಜನಿಸಿದ್ರು. ಬಡತನದಲ್ಲೇ ಬೆಳೆದ ದೊಡ್ಡಣ್ಣಗೆ ಮನೆಯಲ್ಲಿದ್ದ ಎರಡೆಮ್ಮೆಗಳೇ ಆಧಾರ ಆಗಿದ್ದು. ದೊಡ್ಡಣ್ಣಗೆ ಇಬ್ರು ಅಣ್ಣಂದಿರು, ಇಬ್ರು ಕೂಡ ಚೆನ್ನಾಗಿ ಓದ್ತಾ ಇದ್ರು. ಆದ್ರೆ ದೊಡ್ಡಣ್ಣ ಮಾತ್ರ ಹುಟ್ಟು ತರ್ಲೆ. ಶಾಲೆಗೆ ಹೋಗಿದ್ದಕ್ಕಿಂತ ಆಟ ಪಾಠ ಅಂತ ಕಾಲ ಕಳೆದಿದ್ದೇ ಹೆಚ್ಚು. ಶಾಲೆಗೆ ಹೋಗಿದ್ದಕ್ಕಿಂತ ಆಟ ಪಾಠ ಅಂತ ಕಾಲ ಕಳೆದಿದ್ದೇ ಹೆಚ್ಚು. ತಂದೆ ನಿಧನರಾಗ್ತಾ ಇದ್ದಂತೆ ಮನೆಯ ನಿರ್ವಹಣೆ ಜವಾಬ್ದಾರಿ ಇವರ ಮೇಲೆ ಬೀಳೋದಕ್ಕೆ ಶುರುವಾಯಿತು. SSLCಯಲ್ಲಿ ಹಲವು ಬಾರಿ ಫೇಲ್ ಆಗಿದ್ರಿಂದ ನಿಧಾನಕ್ಕೆ ನಾಟಕದ ಕಡೆ ಒಲವು ಶುರುವಾಯಿತು. ಒಮ್ಮೆ SSLC ಪರೀಕ್ಷೆ ಇದ್ರು ಪರೀಕ್ಷೆಗೆ ಹೋಗದೆ ನಾಟಕ ನೋಡುತ್ತಾ ಗಡ ನಿದ್ದೆ ಹೊಡೆದಿದ್ರು. ಹಾಗೋ ಹೀಗೋ ಮಾಡಿ SSLC ಪಾಸಾದ ದೊಡ್ಡಣ್ಣ ITI ಸೇರಿದ್ರು. ನಂತರ ಇದರಿಂದಾಗಿಯೇ ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯಲ್ಲಿ ವೆಲ್ಡರ್ ಕೆಲಸಕ್ಕೆ ಸೇರಿದ್ರು. ಹಾಸನದಿಂದ ಭದ್ರಾವತಿಗೆ ಹೋದ್ರು ದೊಡ್ಡಣ್ಣಗಿದ್ದ ನಾಟಕದ ಹುಚ್ಚು ಹೋಗಿರ್ಲಿಲ್ಲ. ಕೆಲಸ ಮಾಡ್ತಲೇ ನಾಟಕ ನೋಡೋದಿಕ್ಕೆ ಹೋಗ್ತಾ ಇದ್ರು. ಕೊನೆ ಕೊನೆಗೆ ತಾವೂ ಕೂಡ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸೋದಕ್ಕೆ ಶುರು ಮಾಡಿದ್ರು. ಭದ್ರಾವತಿಯಲ್ಲಿದ್ದ ಹಲವು ಪ್ರಸಿದ್ಧ ನಾಟಕ ತಂಡಗಳಲ್ಲಿ ಒಂದಾದ ನವೋದಯ ಕಲಾ ಸಂಘದ ಮೂಲಕ ತಮ್ಮ ಪ್ರತಿಭೆಯನ್ನ ಪ್ರದರ್ಶನಕ್ಕಿಟ್ರು. ವಿಷಜ್ವಾಲೆ, ಲಂಕೇಶ್ವರ ಸಂಕ್ರಾಂತಿ, ಚಂದ್ರಶೇಖರ ಕಂಬಾರರ ಜೋಕುಮಾರ ಸ್ವಾಮಿ ನಾಟಕಗಳು ದೊಡ್ಡಣ್ಣಗೆ ದೊಡ್ಡ ಹೆಸರು ತಂದ್ಕೊಡ್ತು. ಆತ್ಮೀಯರೇ, 1981ನೇ ಇಸವಿ ದೊಡ್ಡಣ್ಣ ಪಾಲಿಗೆ ಎಂದೂ ಮರೆಯದ ವರ್ಷ. ಯಾಕಂದ್ರೆ ಈ ವರ್ಷವೇ ದೊಡ್ಡಣ್ಣ ದೊಡ್ಡ ಪರದೆ ಮೇಲೆ ಕಾಣಿಸ್ಕೊಂಡಿದ್ದು. ಚಲನಚಿತ್ರ ಮಾಂತ್ರಿಕ ಸಿದ್ದಲಿಂಗಯ್ಯ ಅವರನ್ನ ಭೇಟಿ ಮಾಡಿದ ದೊಡ್ಡಣ್ಣಗೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಸಿನಿಮಾದಲ್ಲಿ ಖಳನಾಯಕನಾಗಿ ಕಾಣಿಸ್ಕೊಳ್ಳೋ ಅವಕಾಶ ಸಿಗುತ್ತೆ. ಇದೇ ಮುಂದೆ ಹಲವಾರು ಸಿನಿಮಾಗಳಿಗೆ ದಾರಿದೀಪ ಆಯಿತು. ಒಮ್ಮೆ ಹಿರಿಯ ನಟ ಬಾಲಣ್ಣ ತಮ್ಮ ಖಳನಾಯಕನ ನಟನೆ ಜೊತೆಗೆ ಹಾಸ್ಯಮಯ ಸನ್ನಿವೇಶ ಸೃಷ್ಟಿಸುವಂತೆ ಹೇಳಿದ್ರಂತೆ. ಅವರ ಮಾತಿನಿಂದ ಪ್ರೇರೇಪಣೆಗೊಂಡ ದೊಡ್ಡಣ್ಣ ಹಾಸ್ಯ ನಟನೆಗೆ ಕಾಲಿಟ್ರು. ನಂತರ ಹಾಸ್ಯ ನಟನಾಗಿಯೇ ಹೋದ್ರು. ಕನ್ನಡದಲ್ಲಿ ಬರೋಬ್ಬರಿ 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಕೀರ್ತಿ ದೊಡ್ಡಣ್ಣ ಅವರದ್ದು. ಜೊತೆಗೆ 2 ತಮಿಳು ಮತ್ತು 1 ತೆಲುಗು ಸಿನಿಮಾದಲ್ಲೂ ನಟಿಸಿದ್ದಾರೆ. ಬಣ್ಣದ ಬದುಕಿಗೆ ತಮ್ಮನ್ನ ಸಮರ್ಪಿಸಿಕೊಂಡ ದೊಡ್ಡಣ್ಣಗೆ ಈಗ ಅನಾರೋಗ್ಯ ಕಾಡ್ತಾ ಇದೆ. ಆದಷ್ಟು ಬೇಗ ದೊಡ್ಡಣ್ಣ ಗುಣಮುಖರಾಗ್ಲಿ, ಮೊದಲಿನಂತೆ ಖುಷಿಯಾಗಿ ಓಡಾಡ್ಕೊಂಡಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.